Welcome back to my channel, guys. ಇದು 100 ದಿನಗಳ ಓದು ಆಂದೋಲನ ಕಾರ್ಯಕ್ರಮದ ಒಂದು ವರದಿಯಾಗಿದೆ. ಗುಂಪು 1 ಮತ್ತು ಗುಂಪು 2ರ ವರದಿ ಇದು. ಗುಂಪು 1 ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಲವಾಟಿಕಾದಿಂದ ಎರಡನೇ ತರಗತಿಯವರೆಗೆ ಆಗಿದೆ. ಗುಂಪು 2 ಅಂದರೆ ಮೂರನೇ ತರಗತಿಯಿಂದ ಐದನೇ ತರಗತಿವರೆಗೆ ಆಗಿದೆ. ಇಲ್ಲಿ ನಾವೀಗ ಮೂರನೇ ತರಗತಿ ತೊಗೊಂಡಿದ್ದೇವೆ. ಇದು ಐದನೇ ವಾರದ ವರದಿಯಾಗಿದೆ. ದಿನಾಂಕ 2-12-2024ರಿಂದ ದಿನಾಂಕ 7-12-2024ರವರೆಗೆ ಇದರ ಅವಧಿಯಾಗಿದೆ. ಇದರ ವಿಷಯ ಬಂದುಬಿಟ್ಟು ಕಥೆಯ ಸಾರಾಂಶವನ್ನು ಪುನರಾವರ್ತಿಸುವುದು ಅಂತ ಇದೆ. ಮಕ್ಕಳಿಗೆ ಕತೆಗಳನ್ನು ಹೇಳಿಸೋದು ಮತ್ತು ಮಕ್ಕಳಿಂದ ಕೆಲವೊಂದಿಷ್ಟು ಕತೆಗಳನ್ನು ಓದಿಸುವುದು, ಶಿಕ್ಷಕರು ಕೆಲವೊಂದಿಷ್ಟು ಕತೆಗಳನ್ನು ಹೇಳುವುದು, ಮಕ್ಕಳಿಂದಲೂ ಅವುಗಳ ಸಾರಾಂಶವನ್ನು ಹೇಳಿಸೋದು ಮತ್ತು ಕತೆಯಲ್ಲಿ ಬರುವಂತಹ ಎಲ್ಲ ಪಾತ್ರಗಳ ಪರಿಚಯ ಮತ್ತು ಕತೆಯ ಭಾವಾರ್ಥವನ್ನು ತಿಳಿಸೋದು ಮಕ್ಕಳಿಗೆ. ಅದಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಚಿತ್ರಗಳನ್ನು ಇಲ್ಲಿ ಅಂಟಿಸಿ ಅದರ ಬಗ್ಗೆ ವಿವರಣೆಯನ್ನು ಬರೆಯಲಾಗಿದೆ. ಹಾಗೆ ಗುಂಪು 2 ಮೂರನೇ ತರಗತಿದು ಜಾನಪದ ವಿನೋದ ಅಂತ ಅದಕ್ಕೆ ವಿಷಯವಿದೆ. ಜಾನಪದ ನಾಟಕಗಳು ಮತ್ತು ಜಾನಪದ ಗೀತೆಗಳು ಮತ್ತು ಪೌರಾಣಿಕ ಕತೆಗಳನ್ನು ಇಲ್ಲಿ ನಾವು ಮಕ್ಕಳಿಗೆ ಹೇಳ್ಬೋದಾಗಿದೆ. ಉದಾಹರಣೆಗೆ ರಾಮಾಯಣ, ಮಹಾಭಾರತ ಮತ್ತು ಕರ್ಣನ ಬಗ್ಗೆ ಆಗಲಿ, ಸತ್ಯ ಹರಿಶ್ಚಂದ್ರನ ಬಗ್ಗೆ ಅವರ ಬಗ್ಗೆ ಮಕ್ಕಳಿಗೆ ನಾವು ವಿವರವಾಗಿ ತಿಳಿಸ್ಕೊಡ್ಬೋದಾಗಿದೆ. ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ಚಿತ್ರಗಳನ್ನು ಅಂಟಿಸಿ ವರದಿಯನ್ನು ಬರೆಯಲಾಗಿದೆ. Thanks for watching this video, guys.